Shivamogga Bhadravati ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಶಿವಮೊಗ್ಗ ನಗರದ ವಿವಿಧೆಡೆ ಕೈಗೆತ್ತಿಕೊಳ್ಳಲಾಗಿರುವ ಉದ್ಯಾನವನಗಳ ಅಭಿವೃದ್ಧಿ ಕಾಮಗಾರಿಯನ್ನು ಆಗಸ್ಟ್ 5ರ ಮಂಗಳವಾರ ಪ್ರಾಧಿಕಾರದ ಆಯುಕ್ತರಾದ ವಿಶ್ವನಾಥ ಪಿ ಮುದಜ್ಜಿ ಅವರು ವೀಕ್ಷಣೆ ಮಾಡಿದರು. ಧ್ಯಾನ ಮಂದಿರ, ಫೆನ್ಸಿಂಗ್, ವಾಕಿಂಗ್ ಪಾತ್ ಸೇರಿದಂತೆ ವಿವಿಧ ಕಾಮಗಾರಿಗಳ ಖುದ್ದು ಪರಿಶೀಲನೆ ನಡೆಸಿದರು. ನಂತರ ತಮ್ಮನ್ನು ಭೇಟಿಯಾದ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಪ್ರಾಧಿಕಾರದಿಂದ ನಗರದ ವಿವಿಧೆಡೆ ಉದ್ಯಾನವನಗಳ ಅಭಿವೃದ್ಧಿ ಕೈಗೊಳ್ಳಲಾಗಿದ್ದು, ಕಾಮಗಾರಿಗಳು ಪ್ರಗತಿಯಲ್ಲಿದೆ. ಗುಣಮಟ್ಟದ ಕಾಮಗಾರಿ ನಿರ್ವಹಣೆ ಜೊತೆಗೆ ಕಾಲಮಿತಿಯೊಳಗೆ ಪೂರ್ಣಗೊಳಿಸಲು ಸಂಬಂಧಿಸಿದ ಗುತ್ತಿಗೆದಾರರಿಗೆ ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ಶಿವಮೊಗ್ಗ ನಗರ ವ್ಯಾಪ್ತಿಯಲ್ಲಿ ಆಟೋಗಳ ನಿಲುಗಡೆಗೆ ಅನುಕೂಲ ಕಲ್ಪಿಸಿಕೊಡುವ ಉದ್ದೇಶದಿಂದ ಪ್ರಾಧಿಕಾರದಿಂದ 25 ಆಟೋ ಶೆಲ್ಟರ್ಗಳ ನಿರ್ಮಾಣ ಮಾಡಲಾಗುವುದು. ಈಗಾಗಲೇ ಈ ಸಂಬಂಧ ಕ್ರಿಯಾಯೋಜನೆ ರೂಪಿಸಿ ಅಂದಾಜು ಪಟ್ಟಿ ಸಿದ್ಧಪಡಿಸಲಾಗಿದೆ. ಇಷ್ಟರಲ್ಲಿಯೇ ಟೆಂಡರ್ ಪ್ರಕ್ರಿಯೆ ಆರಂಭಿಸಲಾಗುವುದು ಎಂದು ಮಾಹಿತಿ ನೀಡಿದ್ದಾರೆ.
ಬೇಗ ಮುಗಿಸ್ಬೇಕು. ವಾಕಿಂಗ್ ಪಾತ್ ನೋಡ್ಬಿಟ್ಟ
ಶಿವಮೊಗ್ಗ ನಗರ ವ್ಯಾಪ್ತಿ ಆರಂಭವಾಗುವ ರಾಷ್ಟ್ರೀಯ, ರಾಜ್ಯ ಹೆದ್ದಾರಿಗಳಲ್ಲಿ ಸ್ವಾಗತ ಕಮಾನು ನಿರ್ಮಾಣ ಮಾಡಲು ನಿರ್ಧರಿಸಲಾಗಿದೆ. ಇಷ್ಟರಲ್ಲಿಯೇ ಸದರಿ ಕಾಮಗಾರಿಯೂ ಆರಂಭಗೊಳ್ಳಲಿದೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ್ದಾರೆ. ಮಲ್ಗೇನಹಳ್ಳಿಯ ಅಟಲ್ ಬಿಹಾರಿ ವಾಜಪೇಯಿ ಬಡಾವಣೆಯಲ್ಲಿನ ರಿಂಗ್ ರಸ್ತೆ ಅಭಿವೃದ್ಧಿಗೆ ನಿರ್ಧರಿಸಲಾಗಿದೆ. ಮಾಸ್ಟರ್ ಪ್ಲಾನ್ ಸಿದ್ಧಪಡಿಸುವ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ.
ನೋಡೋಣ.
ಹೇಳಿ ಹೇಳಿ ಸರ್, ಪ್ರತಿಯೊಂದು ಗೇಜ್ ಎಲ್ಲ ನಾವೇ ಚೆಕ್ ಮಾಡಿ ನೀವು ಸ್ವಲ್ಪ ಎಲ್ಲ ಇವೆಲ್ಲ ಸಮಸ್ಯೆ ಆಗ್ತದೆ ಅನ್ನೋದು.
ಪ್ರಾಧಿಕಾರದಿಂದ ಶಿವಮೊಗ್ಗ ಹಾಗೂ ಭದ್ರಾವತಿ ನಗರಗಳ ಯೋಜನಾಬದ್ಧ ಅಭಿವೃದ್ಧಿಗೆ ಅಗತ್ಯವಾದ ಎಲ್ಲ ಕ್ರಮಗಳನ್ನು ಪ್ರಾಧಿಕಾರ ಕೈಗೊಳ್ಳಲಿದೆ ಎಂದು ಆಯುಕ್ತ ವಿಶ್ವನಾಥ ಪಿ ಮುದಜ್ಜಿ ಅವರು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಈ ಸಂದರ್ಭದಲ್ಲಿ ಪ್ರಾಧಿಕಾರದ ಸಹಾಯಕ ಕಾರ್ಯಪಾಲಕ ಅಭಿಯಂತರ GR Basavarajappa, ಸಹಾಯಕ ಅಭಿಯಂತರ ವೀರಗಂಗಾಧರ ಸ್ವಾಮಿ SM ಮೊದಲಾದವರು ಉಪಸ್ಥಿತರಿದ್ದರು.
Shivamogga Bhadravati ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಮ್ಮ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿವಿಧ ಪ್ರದೇಶಗಳಲ್ಲಿ ನಾವು ಸುಮಾರು ಒಂದು 25 ಪಾರ್ಕನ್ನು ಅಭಿವೃದ್ಧಿ ಮಾಡ್ತಾ ಇದ್ದೇವೆ.
ಹಾಂ ಸರ್.
ಅದರ ಜೊತೆಗೆ ಕೆಲವೊಂದು ಕಡೆ ರಸ್ತೆಯೂ ಕೂಡ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಈಗ ನಾನೀಗೊಂದು ಸುಮಾರು ಒಂದು 3-4 ಪಾರ್ಕನ್ನು ವಿಸಿಟ್ ಮಾಡಿ ಆಮೇಲೆ ಕಾಂಟ್ರಾಕ್ಟ್ಗಳಿಗೂ ಕೂಡ ಏನು ಆ ಕಾಮಗಾರಿಗಳ ಗುಣಮಟ್ಟವನ್ನು ಕಾಪಾಡ್ಕೊಳ್ಳಿಕ್ಕೆ ಒಂದು ಸೂಚನೆಗಳನ್ನು ಕೊಟ್ಟು ಬಂದಿದ್ದೀನಿ. ಹಾಗೆಯೇ ಇಲ್ಲಿ ಗಿಡಗಳನ್ನು ಕೂಡ ಹಾಕುವಂಥ ವ್ಯವಸ್ಥೆ ಮಾಡಿದ್ರು ಈ ಪಾರ್ಕಲ್ಲಿ, ಅವ್ರಿಗೆ ಕೂಡ ಗಿಡ ನೆಡುವಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಒಟ್ಟಿನಲ್ಲಿ ನಗರದ ಏನು ಬೆಳವಣಿಗೆಯಲ್ಲಿ ಶಿವಮೊಗ್ಗ ನಗರಾಭಿವೃದ್ಧಿ ಪ್ರಾಧಿಕಾರದ ಒಂದು ಪಾತ್ರ ಭಾಳ ಮುಖ್ಯವಾಗಿದೆ. ಭಾಳಷ್ಟು ಕಾಮಗಾರಿಗಳನ್ನು ಮಾಡ್ತಾ ಇದ್ದೀವಿ, ಒಳ್ಳೆಯ ಗುಣಮಟ್ಟದ ಕಾಮಗಾರಿಗಳನ್ನು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಸ್ಟ್ಯಾಂಡ್ಗಳು, ಆಟೋ ಸ್ಟ್ಯಾಂಡ್ಗಳು ಅಂತಂದರೆ ಮಳೆಗಾಲ ಬಂದಾಗ
ಆಟೋ ಸ್ಟ್ಯಾಂಡ್
Correct sir.
ಆಟೋಗಳಿಗೆ ನಿಂತ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಅವರಿಗೊಂದಿಷ್ಟು ಸುಮಾರು ನಗರದ ವಿವಿಧ ಪ್ರದೇಶಗಳಲ್ಲಿ ಆಟೋ ಸ್ಟ್ಯಾಂಡ್ಗಳನ್ನು ಕೂಡ ಮಾಡಲಿಕ್ಕೆ ಈ ವರ್ಷ ನಾವು ಒಂದು ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ.
ಸರ್ ಒಟ್ಟು 25 ಸರ್.
ಎಷ್ಟು ಮಾಡ್ಕೊಂಡಿದ್ದೀವಿ ನಾವೀಗ? 25 ಕಡೆಯಲ್ಲಿ ಅಂಥದ್ದು ಮಾಡ್ಕೊತಾ ಇದ್ದೀವಿ. ಏನಂದರೆ ಮೇಲೆ ಶೆಲ್ಟ್ರ್ ಇರುತ್ತೆ, ಕೆಳಗೆ ಒಂದಿಷ್ಟು ಫ್ಲೋರಿಂಗ್ ಇರುತ್ತೆ.
Okay
ಫ್ಲೋರಿಂಗ್
okay
ಫ್ಲೋರಿಂಗ್ ಮಾಡ್ತೇವೆ.
ಮಾಡ್ತಾ ಇದ್ದೀರಿ ಸರ್?
ಈಗ ಮಾಡಿದ್ದೀವಿ, ಈಗ ಎಸ್ಟಿಮೇಟ್ ಮಾಡ್ತಾ ಇದ್ದೀವಿ.
ಆಗಿದೆ, ಈಗ ಎಸ್ಟಿಮೇಟ್ ಮಾಡ್ತಾ ಇದ್ದೀವಿ.
ಎಸ್ಟಿಮೇಟ್ ಮಾಡಿ ಟೆಂಡರ್ ಕರೆದು ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ.
Sir sir
ಅದು ಈಗಾಗಲೇ ಟೆಂಡರ್ ಕರೆದಿದ್ದೀವಿ, ಸರ್ಕಾರದ ಅನುಮೋದನೆ ಕಳಿಸಿದ್ದೀವಿ.
ಓಕೆ ಸರ್,
ಅದು ಬಂದ ಕೂಡಲೇ ನಿಮ್ಮ ರೇಟ್ ನಾವು ಇಂಪ್ಲಿಮೆಂಟ್ ಮಾಡ್ತೇವೆ.
ಮಾಡ್ತಾ ಇದ್ದೀರಿ.
ಏನು ಸಿಟಿಗೆ ಎಂಟ್ರಿ ಆಗ್ತಾ ಇದ್ದಾವಲ್ಲ ಎಲ್ಲ ಪ್ರದೇಶಗಳಲ್ಲಿ ಕ್ಯಾಮ್ರಾ ಅಂಥದ್ದು ಯಾವುದು ಅಳವಡಿಸ್ತಾ ಇಲ್ಲ.
ಕರೆಕ್ಟ್ ಸರ್, ಸರ್ ಮಾಡ್ತಾ. ಓಕೆ ಸರ್,
ಒಂದು ಸ್ವಲ್ಪ ಒಂದಿಷ್ಟು ರಿಂಗ್ ರೋಡ್ಗಳನ್ನು ಮಾಡ್ತಕ್ಕಂಥದ್ದು ಒಂದಿಷ್ಟು ಪ್ರಸ್ತಾವನೆ ಇದೆ.
ಕರೆಕ್ಟ್ ಸರ್.
ಅದನ್ನು ಕೂಡ ನಾವು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೀವಿ.
ಸರಿ.
ಪ್ಲಾನ್ ರೋಡ್ಗಳು ವಾಜಪೇಯಿ ಬಡಾವಣೆಗಳಲ್ಲಿ ಒಂದು 200 ಅಡಿ ರಸ್ತೆ
ಬಡಾವಣೆಗಳೇ, ನಮ್ಮ ಬಡಾವಣೆಗಳೇ ಇರೋದು.
ಹಾಂ ಸರ್.
ಒಂದು ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ. ಅದನ್ನು ಕೂಡ ಈಗ ಟೆಂಡರ್ ಕರೆದಿದ್ದೀವಿ. ಅದನ್ನು ನೆಕ್ಸ್ಟ್ ಇನ್ನೊಂದು 2 ತಿಂಗಳಲ್ಲಿ ಅದನ್ನು ಕೂಡ ಶುರು ಮಾಡ್ತೀವಿ.
ಅಂದರೆ ನೀವು ಸರ್ ಮತ್ತೆ.
ತೊಗೊಂಡಿದ್ದೀವಿ,
ಈ ಮೋಜಪ್ಪನ ಸರ್ ಏನಾರ.
ಪ್ರಿಪ್ರೇಷನ್ ಹಂತದಲ್ಲಿದೆ. ಅದು ಮಾಸ್ಟರ್ ಪ್ಲಾನ್ ಫೈನಲ್ ಆದಮೇಲೆ ಅದ್ರ ಬಗ್ಗೆ ನಾನು ಮಾತಾಡ್ಬೋದು.